Sir, ಇವಾಗ tanisha ಅವರ ಜ್ಯುವೆಲ್ರಿ ಶಾಪ್ಗೆ ಬಂದ್ರಿ. ಸೊ ಒಳಗೆ ಕಾಲ್ ಇಡ್ತಿದ್ದಂತೆ ಇಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡಿ ಏನು ಅನಿಸ್ತು ನಿಮಗೆ?
ತುಂಬ ಖುಷಿ ಆಗ್ತದೆ. And see, each and every jewelleries that are here ಅಲ್ಲ, it represents her style. She's got a different style, different approach. She's a very strong women. So ಜ್ಯುವೆಲರೀಸೂ ಅದೇ ಅಪ್ರೋಚ್ನಲ್ಲಿದೆ. ಆ್ಯಂಡ್ ಮೆನ್ಸ್ ಕೂಡ ಕಲೆಕ್ಷನ್ ಇದೆ ಅಂತ ಹೇಳಿದ್ದಾರೆ. I'll come back for men's collection too.
Madam, ನಿಮಗೆ ಏನು ಅನಿಸ್ತು? ಎಸ್ಪೆಷಲಿ ನಾನು ನಿಮ್ಮನ್ನು ನೋಡ್ತಾ ಇರ್ತೀನಿ, ಸಾರಿ ಉಟ್ಟಾಗ ತುಂಬ ಬ್ಯೂಟಿಫುಲ್ ಆಗಿ ರೆಡಿ ಆಗ್ತೀರಾ, Jewels ಎಲ್ಲ ಹಾಕೊಂಡು.
Thank you.
ಈಗ ನೋಡಿದ ತಕ್ಷಣ ಎಷ್ಟು ಬುಕ್ ಮಾಡಿದ್ರಿ ವಿನಯ್ ಸರ್ಗೆ, ಎಷ್ಟು ಹೇಳಿದ್ರಿ?
ನಾನಿವತ್ತು ಜ್ಯುವೆಲರಿ ಹಾಕೋ ಬಂದಿಲ್ಲ ನೋಡಿ, ತಾಳಿ ಬಿಟ್ಟರೆ ಎಸ್ ಇಲ್ಲೇ ಹಾಕ್ಕೊಂಡೋಗೋಣ ಅಂತ, ತಗೊಂಡೋಗೋಣ ಅಂತ.
ಯಾಕೆ ಇಲ್ಲಿ ನೋಡ್ಬಿಟ್ಟು ಆಮೇಲೆ ತಗೊಳ್ಳೋಣ ಅಂತ.
Yes, ಒಂದು ಒಂದಷ್ಟೇನೋ ನೋಡಿಟ್ಟಿದ್ದಾಳೆ. Definitely come back and buy that.
Okay sir, ಇವಾಗ ಗೋಲ್ಡ್ ರೇಟ್ ನೋಡಿದ್ರೆ ಅಫ್ಕೋರ್ಸ್ ನಾವು ಅಫೋರ್ಡ್ ಮಾಡೋಕ್ಕಾಗಲ್ಲ, because ಏರ್ತಾ ಇದೆ. So ninety two point five silver ಅಂತ ಬಂದಾಗ ನಾವು ಇಟ್ಕೊಂಡು ಮತ್ತೆ ಬೇಡ ಅಂದಾಗ ರಿಟರ್ನ್ ಕೊಡ್ಬೋದು, because ಅದು ರೀಸೇಲ್ ವ್ಯಾಲ್ಯೂ ಕೂಡ ಇದೆ.
Yeah.
So ಈ ಥರ ಬಂದಾಗ of course middle middle class age ಅವರಿಗೆ ಎಲ್ಲೋ ಒಂದು ಕಡೆ ಓ ನಾವು ಕೂಡ ಗೋಲ್ಡ್ ಥರದೇ ವೇರ್ ಮಾಡ್ಬೋದಲ್ಲ.
Exactly, and it is very stylish also. ಅಂದರೆ ಸಿ, ಗೋಲ್ಡ್ ಜ್ಯುವೆಲರೀಸ್ ಇವಾಗ ಯಾರೂ ಅಷ್ಟು ಫ್ಲಾಂಟ್ ಮಾಡ್ತಿಲ್ಲ. ಜಾಸ್ತಿ ಗೋಲ್ಡ್ ಹಾಕ್ದಷ್ಟು ನೋಡುಗರು ಏನು ಗುಡ್ ಪಾರ್ಟಿ ಹೆಂಗೆ ಆ ಥರ ಒಂದು ಮಾತುಗಳು ಬರುತ್ತೆ. ಬಟ್ ಈ ಜಿ ಸಿಲ್ವರ್ ಜ್ಯುವೆಲರೀಸ್ ಎಲ್ಲ it's it's become a style statement. ನಾವು ತುಂಬ ಸ್ಟೈಲಿಶ್ ಆಗಿ ಕಾಣಿಸುತ್ತೆ. And men also have started wearing you know silver jewelleries, studs ಇರ್ಬೋದು, ಬ್ರೇಸ್ಲೆಟ್ಸ್ ಇರ್ಬೋದು. So
ನಿಂತರ
ಹಾಂ,
yeah, <laughs> so silver is the new thing.
Okay so madam ಹೇಳಿ, ಏನು ಹೇಳ್ತೀರಾ? ಜ್ಯುವೆಲ್ರಿ ನೋಡಿ ಖುಷಿಯಾಗಿ ಆ, ಮತ್ತೆ ವಿನಯ್ ಸರ್ಗೆ ಇದ್ರೊಂದು ಇದೊಂದು ಬ್ರಾಂಚ್ ಸ್ಟಾರ್ಟ್ ಮಾಡೋಣ ಅಂತ ಏನಾದ್ರು ಹೇಳಿದ್ರಾ?
ಇಲ್ಲ, ಬ್ರಾಂಚ್ ಸ್ಟಾರ್ಟ್ ಮಾಡಲ್ಲ, ಇಲ್ಲೇ ಕರ್ಕೊಂಡು ಬರ್ತಾ ಇರ್ತೀನಿ.
ನಂದಾಗಲೇ ಮೂವತ್ತ್ನಾಲ್ಕು ಕಂಪ್ನಿ ಇರೋದು ಎಲ್ಲರಿಗೂ ಗೊತ್ತು. ಇದು ಮೂವತ್ತೈದನೇದು ಆಗೋದು ಬೇಡ ಅಂತ ಸ್ಟಾರ್ಟ್ ಮಾಡ್ತಾ ಇಲ್ಲ.
ಓಕೆ, thank you sir ಬಂದಿದ್ದಕ್ಕೆ. ಸೊ ಆ್ಯಂಡ್ ಫೈನಲಿ ಇನ್ನೊಂದು ನಮ್ಮ ಕ್ವೆಶನ್, ಯುವ ಸಿನಿಮಾ ಯಾವಾಗ ನೋಡಿ ಎಲ್ಲಿ ಹೋಗ್ತಿದ್ದೀರಾ ಸರ್?
ಇವತ್ತು ನೈಟ್ ಹೋಗ್ತಾ ಇದ್ದೀವಿ ಗ್ಲೋಬಲ್ ಮಾಲ್.
ಓಕೆ, ಸೊ ನಿಮ್ಮ ಫ್ಯಾನ್ಸ್ ಎಲ್ಲ ಬರ್ಬೋದು ಹಾಗೆ.
ಡೆಫಿನೆಟ್ಲಿ ಬರ್ಬೋದು.
Thank you sir, all the very best.
Thank you, thank you.